You jumped the bail. ಗೊತ್ತಾಯ್ತಲ್ಲ?
ಸ್ವಾಮಿ.
ಅವ್ರು ಹೇಳಿರ್ತಾರೆ ಅವ್ರ ಅಬ್ಜೆಕ್ಷನ್ ಅಲ್ಲಿ, ಸ್ವಾಮಿ ಒಂದ್ ವೇಳೆ ಅವನಿಗೆ ಬೇಲ್ ಕೊಟ್ರೆ ಪುನಃ ವಿಚಾರಣೆಗೆ ಹಾಜರಾಗುವುದಿಲ್ಲ, ಆದ್ದರಿಂದ ಬೇಲ್ ಕೊಡ್ಬೇಡಿ ಅಂತ.
ಹಾಂ ಸ್ವಾಮಿ.
ನಾವೇನ್ ಹೇಳಿರ್ತೀವಿ, ಇಲ್ಲ ಇವನ ಸದ್ಗುಣ ಸಂಪನ್ನ, ಹಂಗೆಲ್ಲ ಮಾಡೋದಿಲ್ಲ ಅಂತ ಹೇಳಿ ಕೊಟ್ಟಿದ್ವಿ certificate. You proved that prosecution is right.
1 lakh deposit ಮಾಡಕ್ಕೆ ಮನೆಗೆ ಇಂಟಿಮೇಷನ್ ಕೊಟ್ಟಿದ್ದೀವಿ ಅವ್ರ ಮನೆಗೆ.
ಒಳ್ಳೆ ಚೆನ್ನಾಗಾಯ್ತಲ್ಲ, ಅದನ್ನ ರಿಜೆಕ್ಟ್ ಮಾಡ್ರಣ, ದುಡ್ಡು ಅಡ್ಜಸ್ಟ್ ಆದಾಗ ಹಾಕಿ.
One week.
No, please understand. ನೀವು ಬಾಂಡ್ ಅಮೌಂಟ್ ತಯಾರು ಮಾಡ್ಕೊಂಡಾದ್ಮೇಲೆ ಇನ್ನೊಂದು ಅಪ್ಲಿಕೇಶನ್ ಹಾಕಿ. ನಾನು why should I keep the bail petition pending? ಬರ್ಕೊಳ್ಳಿ.
Sir, one week.
No sorry, reject ಮಾಡಿರ್ತೀನಿ, ಇನ್ನೊಂದು ಹಾಕೊಳ್ಳಿ.
One week ಮನೆಗೆ ಇಂಟಿಮೇಷನ್ ಕೊಟ್ಟಿದ್ದೆ ಅವ್ರಿಗೆ, ನಮ್ಗೇನು ಹೇಳಿಲ್ಲ ಅವರು ಸ್ವಾಮಿ.
ಅವ್ರು ಹೇಳೋದು ಇಲ್ಲ, ಅವ್ರಿಗೆ ಹೇಳ್ತಾರೆ ಸದ್ಯ ಅವನು ಅಲ್ಲಿರೋಷ್ಟೊತ್ತು ನಮಗ್ ಸೇಫು, ಇಲ್ಲ ಇವನು ಶೆಡ್ಗೋಗ್ಬಿಟ್ಟಿರ್ತಿದ್ದ ಅಂತ.
Sir, one week. One week.
No sir, sorry, you argue the matter. No no, you jumped the bail, that's all, there is no other go.
ಸ್ವಾಮಿ, ಎಲ್ಲ ಗೊತ್ತಾಯ್ತು. Agreed, one week ಸ್ವಾಮಿ.
ಅಗ್ರೀಡೆ, ನಾನು ಅಗ್ರೀಡೆ. ನೀವ್ ಹೇಳಿದ್ದನ್ನೇ ನಾನು ಹೇಳ್ತಿರೋದು ಅಷ್ಟೇ, ಬೇರೆ ಏನ್ ಹೇಳ್ತಿಲ್ಲ. ಇವಾಗ ವಜಾ ಮಾಡಿರ್ತೀನಿ, ನಂದು ಹಾಕೊಳ್ಳಿ, ಬರ್ಕೊಳ್ಳಿ.
ಇಲ್ಲ ಸ್ವಾಮಿ, ಒನ್ ವೀಕ್ ಜಸ್ಟ್.
What's your good name?
Chandrashekhar.
Shri Chandrashekhar for Harish Kumar present. Successive bail request of the accused who has admittedly jumped the bail. Full stop. Request of the petitioner to deposit the bond amount was granted by this court. Full stop. Bail petition came to be filed on 11th of August 2023. Till today, the petitioner is unable to muster, MUSTER, muster the bond amount so as to obtain a fresh bail and to execute the fresh bail bond. Full stop. Counsel submits that the payment of bond amount has been intimated to the family members of the accused, but they are unable to arrange for the bond amount of the previous bail bond. First, accordingly, comma, the bail petition is dismissed for the time being. First, petitioner is at liberty to muster the bond amount of the previous bail bond and is entitled to move for fresh bail.
Serial number 8.
ಹಾಕಿ, ನೀವು ಅನುಕೂಲ ಆದಾಗ ಹಾಕೊಂಬನ್ನಿ ನೋಡೋಣ. ನಾನು ಅದು ಹೇಳ್ದೆ, ಸ್ವಲ್ಪ ಕಟ್ಟಿ ಆಮೇಲೆ ಇನ್ಸ್ಟಾಲ್ಮೆಂಟ್ ಕೊಡ್ತೀನಿ ಅಂತ.
Shobha for. For petitioners.
ಅದು ಕಟ್ಟಲ್ಲ ಅಂದ್ರೆ ನಾನೇನ್ ಹೇಳ್ದೆ ಹೇಳಿ ನಿಮ್ಗೆ? 20,000 ರೂಪಾಯಿ ಕಟ್ಟಿ ಮಿಕ್ಕಿದ್ದಕ್ಕೆ 80,000 ರೂಪಾಯಿಗೆ 10 ಇನ್ಸ್ಟಾಲ್ಮೆಂಟ್ ಕೊಡ್ತೀನಿ 10-10 ಸಾವಿರ ತರ ಅಂತ. ಅದು ಕಟ್ಟಲಿಲ್ಲ ನೀವು. ಇದು ಅಷ್ಟೇ, ಇಲ್ಲಾಯ್ತು, ಧಾರವಾಡ ಆಯ್ತು, ಕಲಬುರಗಿ ಆಯ್ತು, ವಾಪಸ್ ಬೆಂಗಳೂರು ಬಂತು. ಇನ್ನೊಂದು ತಿಂಗಳಾದ್ರೆ 2 ತಿಂಗಳಾದ್ರೆ ಆಗಸ್ಟ್ ಬಂದೇ ಬಿಡುತ್ತೆ 24.
ಅದನ್ನೆಲ್ಲ ಬರಿತೀನಿ ನಾನು, ಹಂಗೆ ಕೊಡೋದಿಲ್ಲ bail. State machinery has failed in producing the accused. Valuable right of the accused is being lost only in giving the bandobast to the politicians ಅಂತ ಬರ್ದಾಕ್ತೀನಿ.
ಕಮ್ಮಿ.
ಅಲ್ರಿ, DAR ನವ್ರು ಇರೋದೇ ಈ ಕೆಲ್ಸಕ್ಕೆ, ನೀವು ಅವ್ರನ್ನ ಇದಕ್ಕೆ ಯಾಕೆ ಕರ್ಕೋತೀರಾ? ನಿಮ್ ಸಿವಿಲ್ ಪೊಲೀಸ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಹಾ, ಹೇಳ್ರಿ, ಎಲ್ಲಿಗೆ ಬಂತು ಟ್ರಯಲು?
ಟ್ರಯಲ್ ಎಲ್ಲ ಸ್ವಲ್ಪ ಚಾರ್ಜ್ ಆಗಿದೆ.
ಹಾ,
ನಾವು ಕಾಲ್ ಫಾರ್ ಪ್ರಾಪರ್ಟಿ ಅಂತ.
ಚಾರ್ಜ್ ಶೀಟ್ ಹೆಂಗ್ ಮಾಡೋದು, ಚಾರ್ಜ್ ಹೆಂಗ್ ಫೈಲ್ ಮಾಡೋದು ಪ್ರಾಪರ್ಟಿ ಇಲ್ದಲ್ನೆ? ಏನ್ ಎಲ್ಲ ನಾವ್ ಹೇಳ್ಕೊಡ್ಬೇಕಂತ? ಅದ್ರ ಬದಲು ನಾನೇ ಬಂದಲ್ಲಿ ಅರ್ಧ ಗಂಟೆ ಕೂತ್ಕೊಂಡು ಟ್ರಯಲ್ ನಡೆಸ್ಬಿಟ್ಟು ಇಲ್ಲಿ ಬಂದು ವಾಪಸ್ ಕುಟ್ಕೊಳ್ಳೋದು ಒಳ್ಳೇದು ಅನ್ಸುತ್ತೆ.
ಚಾರ್ಜ್ ಫ್ರೇಮ್ ಮಾಡಿದ್ದಾರೆ ಸ್ವಾಮಿ, ಕಾಲ್ ಫಾರ್ ಪ್ರಾಪರ್ಟಿ ಅಂತ ಮಾಡಿದ್ದಾರೆ
ಏನ್ರಿ ಇವ್ರೇ, what is happening in your regime? Property ಇಲ್ದಲ್ನೆ charge ಹೆಂಗ್ ಫ್ರೇಮ್ ಮಾಡಿದ್ರು? ಇವಾಗ ಕಾಲ್ ಫಾರ್ ಪ್ರಾಪರ್ಟೀಸ್ ಅಂತೆ.
Take the instruction. So 2 days time.
sir.
ನೋಡ್ರಿ, ನಿಮ್ಮವ್ರಿಗೆ ಯಾರಿಗೂ ಏನು ಅಂತ CRP ಇದು civil rule criminal rules of practice ಯಾರಿಗೂ ಗೊತ್ತಿಲ್ಲ. Along with the charge sheet property ತಗೊಂಬಂದ್ ಕೊಡ್ಬೇಕು, ಗೊತ್ತಾಯ್ತಲ್ಲ? ಆಮೇಲೆ ಎಲ್ಲೋ ಟ್ರಯಲ್ ನಡೆದಾಗ ತಗೊಂಬರೋದಲ್ಲ. ಎಷ್ಟೋ ಪ್ರಕರಣಗಳಲ್ಲಿ ಪ್ರಾಪರ್ಟಿನ ಗಮನಕ್ಕೆ ವಹಿಸಿ ಚಾರ್ಜ್ ಫ್ರೇಮ್ ಮಾಡ್ಬೇಕಾಗತ್ತೆ, ಅರ್ಥ ಆಯ್ತಲ್ಲ? ಚಾರ್ಜ್ ಫ್ರೇಮ್ ಮಾಡ್ಬಿಟ್ಟು ಆಮೇಲಿಂದ ಪ್ರಾಪರ್ಟಿ ತಗೊಂಬ ಅನ್ನೋದಲ್ಲ. ನಾ ಹೇಳಿದ್ ನಿಮ್ಗೆ ಅರ್ಥ ಆಯ್ತಲ್ಲ? ಇದೆಲ್ಲ ತಪ್ಪು. ಈಗ ಟ್ರಯಲ್ ಎಕ್ಸ್ಪಿಡೇಟ್ ಮಾಡ್ತೀರಾ, ಬೇಲ್ ಕೊಡ್ಲಾ?
Short time, 2 days.
ಅಲ್ಲ ರೀ, ನಾನ್ ಗಲಾಟೆ ಮಾಡಿದ್ಮೇಲಿಂದ ಚಾರ್ಜ್ ಫ್ರೇಮ್ ಮಾಡಿದ್ರಿ 3 ವರ್ಷದ ಹಳೆ ಕೇಸ್ನಲ್ಲಿ. ನೀವು ಕೋಆಪರೇಟ್ ಮಾಡಲ್ಲ, ಕೇಳಿದ್ರೆ ನಾನೆಲ್ಲ ಬಂದೋಬಸ್ತಲ್ಲಿದ್ದೆ, ನಾನು ಆರೋಪಿನ ಕರ್ಕೊಂಬರಕ್ಕಾಗಲ್ಲ ಅಂತ ಹೇಳ್ತಾನಂತ ಅವನು.
On 2 days.
ಅಲ್ಲಿಂದ ಜೈಲಿಂದ ಇಲ್ಲಿ ಕರ್ಕೊಂಬರಕ್ಕಾಗಲ್ಲ ಅಂತ ಅಂತವ್ನ ಯಾಕೆ ಇಟ್ಕೋತೀರಾ ನೀವು? ಕೊಟ್ಬಿಟ್ಟು ಬಿಸಾಕ್ ಬೇಡ ಬಿಡಿ ಬೇಲು.
On 2 days time.
ಅದನ್ನೆಲ್ಲ ಬರಿತೀನಿ ನಾನು, ಹಂಗೆ ಕೊಡೋದಿಲ್ಲ bail. State machinery has failed in producing the accused. Valuable right of the accused is being lost only in giving the bandobast to the politicians ಅಂತ ಬರ್ದಾಕ್ತೀನಿ.
2 days time.
ಅಲ್ಲ, 3 ಇಯರ್ಸ್ ಹೆಚ್ಚು ಕಮ್ಮಿ ಆಗಿದೆ.
ಅಲ್ರಿ, DAR ನವ್ರು ಇರೋದೇ ಈ ಕೆಲ್ಸಕ್ಕೆ, ನೀವು ಅವ್ರನ್ನ ಇದಕ್ಕೆ ಯಾಕೆ ಕರ್ಕೋತೀರಾ? ನಿಮ್ ಸಿವಿಲ್ ಪೊಲೀಸ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
Short time.
ಅಲ್ಲಿರೋದೇ 4 ಜನ ಪ್ರೊಸೆಷನ್ ಅಲ್ಲಿ, 4 ಜನ ಪ್ರೊಸೆಷನ್ಸ್ಗೆ 2 ವ್ಯಾನು ಹಿಂದ್ಗಡೆಯಿಂದ ಹೋಗಕ್ಕೆ, 4 ಜನ ಇರೋದು. ಅವ್ರಿಗೆ ಧಿಕ್ಕಾರ ಇವ್ರಿಗೆ ಧಿಕ್ಕಾರ ಅಂತ. 4 ಜನನ್ ಕಾಯಕ್ಕೆ 2 ವ್ಯಾನು. ಅಲ್ಲಿ ಆರೋಪಿನ ಕರ್ಕೊಂಬ ಅಂತಂದ್ರೆ ನಿಮ್ ಬಂದೋಬಸ್ತ್ ಹೋಗಿದ್ದಾರೆ ಅಂತ ಹೇಳ್ತೀರಿ. ಯಾವತ್ತಿಗಿದೆ ರಾಜಶೇಖರ?
27ಗಿದೆ this month.
ನೋಡಿ, 27th trial commence ಆಗಿಲ್ಲ ಅಂತಂದ್ರೆ ಬರೀರಿ, ಹೇಳ್ತೀನಿ.
ಅಲ್ಲ ಸ್ವಾಮಿ,
ಒಂದು ನಾನು ಡೈರೆಕ್ಷನ್ ಕೊಡ್ತೀನಿ, ಸುಮ್ಮನೆ ಇರಿ. ನೀವ್ ಯಾಕೆ
A10ಗೆ ಸಬ್ಸಿಕ್ವೆಂಟ್ಲಿ ಬೇಲ್ ಆಗಿದೆ ಸರ್.
ಒಳ್ಳೆ ತಮಾಷೆ ಆಯ್ತಲ್ಲ. ಅವನ ಮೇಲೆ ಏನಿತ್ತು ಕನೆಕ್ಷನ್ನು?
ಅವನು ಇದು ಒನ್ ಆಫ್ the assault ಮಾಡಿರೋರು ಅವರು
ಯಾತ್ರಲ್ಲಿ ಓಡೋದ್ನಂತ ನೀವು
ಚಾಪರ್. ನಾವು ಸುಮ್ಮನೆ ನಿಂತಿರೋದು ಅಷ್ಟೇ ಸರ್.
<laughs>
ಅಂದ್ರೆ ಚಾಪ್ ಹೊಡಿತಾನ ನೋಡೋಣ ಅಂತ.
ಅಷ್ಟೇ, ಬಾರಲ್ಲಿ ಕಸ್ಟಮರ್ ತರ ಇದ್ದೀನಿ ಸ್ವಾಮಿ ಅಷ್ಟೇ.
ಅಲ್ಲಪ್ಪ, ದಿನ ಬೆಳಗಾದ್ರೆ ಟಿವಿ ಅವರೇ ಹೇಳ್ತಾ ಇದ್ದಾರೆ ಯಾರ್ಯಾರು ಏನೇನ್ ಮಾಡಿದ್ರು ಅಂತ. They are better informed than all of you.
ಅಲ್ಲ, ಅಲ್ಲಿ ಕಸ್ಟಮರ್ ತರ ನಾನು ನಿಂತಿದ್ದೀನಿ ಅಷ್ಟೇ ಸ್ವಾಮಿ, ನಂದೇನು ರೋಲ್ ಇಲ್ಲ ಸ್ವಾಮಿ.
ಒಳ್ಳೆ ಚೆನ್ನಾಗಾಯ್ತಲ್ಲ.
ಇವನು CCTV photos ಎಲ್ಲ
ಕೊಡಿ ಅದನ್ನ ಕಾಪಿ ಕೊಡಿ, ಕಾಪಿ ಕೊಡಿ. Learned counsel for the petitioner files a memo with copy of the order passed by the coordinate bench in respect of accused number 10 taken on record. Copy is also furnished to the counsel for learned HGP. First, in the meantime, it is reported that charge has been framed. First, next para. Taking note of the fact that the matter is not expedited, trial has not expedited in respect of a crime that is said to have occurred on 28/8/2021, where the charge is under section 302 IPC, comma, at least till the material witnesses are examined, comma, the successive bail request of the petitioner cannot be considered even on the ground of parity. First, accordingly, the trial judge is directed to expedite the trial. First, Shri R.V. Rajshekhar at this stage submits that trial court has called for the property. First, it is the duty of the prosecution to produce the material objects which are subject matter of the sessions trial forthwith and see to it that the and ensure that the trial commences on 27th of June 2024. First, release this matter on 4/7.
Much
ಏನಾಗಿದೆ ನೋಡ್ಕೊಂಡ್ ಬರಕ್ ಹೇಳಿ. ಅದ್ ಯಾರು IO ಯಾರು?
My lord.
27
Further, comma, order of this court be communicated to the order of this court be communicated to the IO. ಯಾವುದು ಯಾವ police station? Kodihalli police station, Kanakapura circle, Ramanagara.
Yes, my lord. Ramanagara district, my lord.
Call for property ಅಂತ 27
ಅವ್ರು ಚೇಂಜ್ ಆಗಿದ್ದಾರೆ, ಈಗ ಬೇರೆ ಸೆಷನ್ ಜಡ್ಜ್ ಬಂದಿದ್ದಾರೆ, ನೀವು ನಡೆಸಿ ಮಾಡ್ತಾರೆ. ನನ್ಗೆಲ್ಲ ಗೊತ್ತಾಗ್ತಿರುತ್ತೆ, ನೀವೇನ್ ಯೋಚನೆ ಮಾಡಬೇಡಿ, ಗೊತ್ತಾಯ್ತಲ್ಲ. PDJನು ಚೇಂಜ್ ಆದ್ರು ADJನು ಚೇಂಜ್ ಆದ್ರು ಮಾಡ್ತಾರೆ. ಕಾಪಿ ಕೊಡಿ ನನ್ಗೆ, ತಗೊಂಡಿದ್ದೀನಿ ಬರ್ತೀನಿ.
ಮೆಮೊ ಕೊಡ್ತೀನಿ.
ಹ್ಮ್.